ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ಭಾರತೀಯ ಜನತಾ ಪಕ್ಷದ ರಾಷ್ಟ್ರವಾದಿ ಮಹಾನ್ ನಾಯಕರೇ, ಎಲ್ಲಿದ್ದೀರಿ? ಲಜ್ಜೆಗೆಟ್ಟವ್ರನ್ನ ತಗೊಂಬಂದು.
ಅಣ್ಣ, ಇನ್ನು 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 ಏನೋ ಬೇಕಣ್ಣ. ಇದು ಸರಿಯಾಗ್ಲಿಲ್ವೇ? ಇಲ್ಲ, ಬೇಕು.
ಏನು ಹಿಂದೂಗಳ ಪ್ರತಿನಿಧಿಗಳು ನೀವು? ಮಾನ ಮರ್ಯಾದೆ ನಾಚಿಕೆ ಇದೆಯಾ ನಿಮಗೆ? ನೀವು ಹೇಳಿದಾಗ ಡಾನ್ಸ್ ಮಾಡಬೇಕು ಹಿಂದೂ ಹಾಡು ಹಾಕೊಂಡು ನಾವು. ಪಾಕಿಸ್ತಾನದ ಸೆಲೆಬ್ರಿಟಿಗಳಿಗೆ ಪೆಹಲ್ಗಾಮ್ನಲ್ಲಿ ಟೆರರಿಸ್ಟ್ಗಳದ್ದು ಯಾವ ನಾಲ್ಕು ಮುಖ ಅಂತ ತೋರ್ಸಕ್ಕೆ ಯೋಗ್ಯತೆ ಇಲ್ಲದೆ ಇರೋ ಸರ್ಕಾರದವರು ಅಯೋಗ್ಯರು ತಗೊಂಬಂದು ತೋರಿಸ್ರಿ ಆ ನಾಲ್ಕು ಜನ ಟೆರರಿಸ್ಟ್ಗಳು ಯಾರು ಅಂತ ಫಸ್ಟು.
ಅಪ್ಪನ್ ಕೊಟ್ಟೊಂದು ಮಾತು.
ಸೆಲೆಬ್ರಿಟಿಗಳಿಗೆ ಕೇಂದ್ರ ಸರ್ಕಾರ ಅವ್ರದ್ದು ಎಲ್ಲ ಯೂಟ್ಯೂಬ್ಗಳ ಅಕೌಂಟ್ಗಳು, ಇನ್ಸ್ಟಾಗ್ರಾಮ್ ಅಕೌಂಟ್ಗಳನ್ನೆಲ್ಲ ಅನ್ಬ್ಲಾಕ್ ಮಾಡಿಬಿಟ್ಟಿತ್ತು,
ಬ್ಲಾಕ್ ಮಾಡಿತ್ತು, ಈಗ ಅನ್ಬ್ಲಾಕ್ ಮಾಡಿ.
ತೆಗೆದಿತ್ತು. ಕ್ಯಾಕರ್ಸಿ ಕಪಾಳಕ್ಕೆ ಹೊಡೆದ ಮೇಲೆ, ಮೂತಿಗೆ ಹೊಡೆದ ಮೇಲೆ ಗೊತ್ತಾಗಿ ಬಿಡಪ್ಪ ಅನ್ನೋ ಲೆಕ್ಕಾಚಾರದಲ್ಲಿ ಮತ್ತೆ ಬ್ಲಾಕ್ ಮಾಡ್ಕೋತಿದ್ದಾರೆ.
ತಾಂತ್ರಿಕ ಸಮಸ್ಯೆ ಅಂತೆ.
ತಾಂತ್ರಿಕ ಯಾವನ ಅವನು ತಾಂತ್ರಿಕ ಸಮಸ್ಯೆ ಮಾಡಿದವನು? ಇಡಿಯಟ್ ಅವನು ಕಚಡ.
ನಮ್ ದಂಧೆಲಿ ಒಂದು ಇರುವೆನ ಸಾಯಿಸ್ಬೇಕಾದ್ರೂ ಅದು ಗೊತ್ತಾಗ್ದಂಗ್ ಸಾಯಿಸ್ತೀವಿ.
ಕರ್ಕೊಂಬನ್ರಿ ಇಲ್ಲಿ ಅವನನ್ನ. ಬೆಂಗಳೂರಲ್ಲಿ KR ಸರ್ಕಲಲ್ಲಿ ಇಟ್ಕೊಂಡು ಕಲ್ಲೊಡ್ದು ಸಾಯಿಸ್ತೀವಿ ಅವನನ್ನು, ತಾಂತ್ರಿಕ ಮಾಡ್ದವನನ್ನು. ಎಲ್ಲರದ್ದು ತಾಂತ್ರಿಕ ಹಾಕಿಬಿಡ್ತಂತೆ. ಯಾರಿಗೆ ಬಿಡ್ತೀನಿ ಅಂತ ಬುರುಡೇನ? ಏನು ಅನ್ಕೊಂಡಿದ್ದಾರೆ BJPಯವರು? ನೀವು ಹೇಳ್ದಾಗ ಡಾನ್ಸ್ ಮಾಡೋಕೆ ಇಲ್ಲಿರೋದು ಜನ ಇಲ್ಲಿ. ಯುದ್ಧಕ್ಕೆ ಅಂತ ಹೋಗ್ಬಿಟ್ಟು ವಾಪಸ್ ಬಂದುಬಿಟ್ರಿ, ಯಾಕೆ ಅಂತ ಉತ್ತರ ಕೊಡೋಕೆ ಯೋಗ್ಯತೆ ಇಲ್ಲ ಒಬ್ಬನಿಗೂ ಇಲ್ಲಿ ನೆಟ್ಟಿಗೆ. ಈಗ ಬಂದು ಇದನ್ನು ಬೇರೆ ಹೇಳ್ತೀರ, ನಾಚಿಕೆ ಆಗ್ಬೇಕು ನಿಮ್ಗೆ. ಲಜ್ಗೆಟ್ಟವ್ರು ತಂದು ಹಿಂದೂಗಳ ಹೆಸರಿನಲ್ಲಿ ಅಧಿಕಾರ ಹಿಡ್ಕೊಳಕ್ಕಷ್ಟೇ ನಿಮ್ದು ಹಂಗಾರ ಆಟಗಳು.
ಒಂದೇ ಒಂದು ಕಣ್ಣ ಬಿಂದು ಜಾರಿದರೆ ನನ್ನ.
ಅದು ಮಾಡಿದ್ರಲ್ಲ. ಈಗ ಏಷ್ಯಾ ಕಪ್ ಹಾಕಿ ಮತ್ತು ಜೂನಿಯರ್ ವಿಶ್ವಕಪ್ನಲ್ಲಿ ಪಾಕಿಸ್ತಾನದ ತಂಡಕ್ಕೆ ಭಾರತದಲ್ಲಿ ಆಡೋಕ್ಕೆ ಪರ್ಮಿಷನ್ ಕೊಟ್ಟಂತೆ ಅವನು. ಯಾವನ ಅವನು MEA ಅವನು, ಎಲ್ಲಿ ಎಕ್ಸ್ಟರ್ನಲ್ ಅಫೇರ್ಸ್ನವನು, ಬುರುಡೆ ಕೆತ್ಬಿಟ್ಟು ಹಲ್ಲು ದುರಿಸ್ಬಿಟ್ಟು ನೇತಾಕ್ಬಿಡ್ಬೇಕು ಕಾಚಡ ಅಂತ ತಗೊಂಬಂದು. ಯಾವನ ಅವನು ಕೊಟ್ಟವನು ಪರ್ಮಿಷನು?
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳ್ಕ.
ಸಿಕ್ಕಲ್ಲಿ ಹೊಡಿಬೇಕು ಇವ್ರಿಗೆ. ಹಿಂಗೆ ಕಂಟಿನ್ಯೂ ಮಾಡಿದ್ರೆ ಇವ್ರುಗಳಿಗೆ. ಅಯೋಗ್ಯರು ತಗೊಂಬಂದು ಬರೀ ಬೂಶಿ, ಸುಳ್ಳು, ಸ್ವಾರ್ಥಿಗಳು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.